ಮಹಾಶಿವರಾತ್ರಿಯಂದೇ shiva yoga, ಈ 5 ರಾಶಿಯವರಿಗೆ ಪರಶಿವನ ಕೃಪೆಯಿಂದ ಅಷ್ಟೈಶ್ವರ್ಯ. ಈ ಬಾರಿ ಮಹಾಶಿವರಾತ್ರಿಯಂದು ವಿಶೇಷವಾಗಿ shiva yoga ರೂಪುಗೊಳ್ಳಲಿದೆ. ಶಿವಯೋಗವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದ್ದು, ಈ ರಾಶಿಯವರು ಅಪಾರ ಆರ್ಥಿಕ ಲಾಭ ಮತ್ತು ಪ್ರಗತಿಯನ್ನು ಪಡೆಯುವ ಸಾಧ್ಯತೆ ಇದೆ. ಈ ಮಹಾಶಿವರಾತ್ರಿಯಂದು ಯಾವ ರಾಶಿಯವರಿಗೆ ಅದೃಷ್ಟ ಒಲಿಯುತ್ತದೆ ಎಂದು ನೋಡೋಣ. ಶಿವ ಎಂದರೆ ಭಯವಿಲ್ಲ, ಶಿವನ ನಂಬಿದರೆ ಕಷ್ಟವಿಲ್ಲ. ಶಿವನು ತುಂಬ ಕರುಣಾಮಯಿ, ತನ್ನ ಭಕ್ತರಿಗೆ ಕೇಳಿದ್ದನ್ನು ಕೊಡುವಾತ. ಹಾಗಾಗಿ ವರ್ಷದಲ್ಲಿ ಒಂದು ದಿನ ಬರುವ ಮಹಾಶಿವರಾತ್ರಿಯಂದು ಭಕ್ತಿಯಿಂದ ಶಿವನನ್ನು ಆರಾಧಿಸಿದರೆ ಮೋಕ್ಷ ಪ್ರಾಪ್ತಿಯಾಗುವುದು ಎಂಬ ನಂಬಿಕೆ ಇದೆ. ಈ ಬಾರಿ ಮಹಾಶಿವರಾತ್ರಿ ಫೆಬ್ರವರಿ 26ರಂದು ನಡೆಯಲಿದ್ದು, ಈ ದಿನ ಶಿವಯೋಗವು ಪ್ರಾರಂಭವಾಗಲಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಬಾರಿ ಮಹಾಶಿವರಾತ್ರಿಯಂದು ಶಿವನ ನೆಚ್ಚಿನ ರಾಶಿಗಳಾದ ಈ 5 ರಾಶಿಯವರಿಗೆ ಯಾವ ಪ್ರಯೋಜನಗಳು ಸಿಗುತ್ತವೆ ಎಂಬುದು ತಿಳಿಯೋಣ. 1. ವೃಷಭ ರಾಶಿ. ಶಿವನ ನೆಚ್ಚಿನ ರಾಶಿಚಕ್ರದಲ್ಲಿ ವೃಷಭ ರಾಶಿ ಕೂಡ ಒಂದು. ಈ ಮಹಾಶಿವರಾತ್ರಿಯಂದು ಶಿವಯೋಗದ ಸಮಯದಲ್ಲಿ ವೃಷಭ ರಾಶಿ ಚಕ್ರದ ಜನರು ಹಠಾತ್ ಆರ್ಥಿಕ ಲಾಭವನ್ನು ಪಡೆಯುವ ಸಾಧ್ಯತೆಯಿದೆ. ಈ ರಾಶಿಚಕ್ರ ಚಿಹ್ನೆಯ ಜನರು ಮಹಾಶಿವರಾತ್ರಿಯಿಂದಲೇ ತಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತ ಹೆಚ್ಚು ಉತ್ತಮವಾಗಿದೆ ಎಂದು ಭಾವಿಸುತ್ತಾರೆ. ಅದೇ ಸಮಯದಲ್ಲಿ ದೀರ್ಘಕಾಲದವರೆಗೆ ವ್ಯಾಪಾರ ಮಾಡುವ ಬಗ್ಗೆ ಯೋಚಿಸುತ್ತಿದ್ದವರು ಈ ಅವಧಿಯಲ್ಲಿ ತಮ್ಮ ವ್ಯವಹಾರವನ್ನು ಪ್ರಾರಂಭಿಸಬಹುದು. 2. ಮಿಥುನ ರಾಶಿ. ಮಿಥುನ ರಾಶಿಯು ಶಿವನ ನೆಚ್ಚಿನ ರಾಶಿಯಾಗಿದ್ದು, ಮಿಥುನ ರಾಶಿಚಕ್ರ ಚಿಹ್ನೆಯು ಶಿವನ ಅರ್ಧನಾರೀಶ್ವರ ರೂಪದೊಂದಿಗೆ ಸಂಬಂಧ ಹೊಂದಿದೆ. ಶಿವನ ಈ ರೂಪದಲ್ಲಿ ಶಿವ ಮತ್ತು ಶಕ್ತಿ ಇಬ್ಬರು ವಾಸಿಸುತ್ತಾರೆ. ಇದರೊಂದಿಗೆ ಈ ವರ್ಷ ಶಿವಯೋಗದಿಂದಾಗಿ ಮಿಥುನ ರಾಶಿಯವರಿಗೆ ಆರ್ಥಿಕ ಲಾಭಗಳು ಮತ್ತು ವೃತ್ತಿ ಜೀವನದಲ್ಲಿ ಹೆಚ್ಚಿನ ಯಶಸ್ಸನ್ನು ಪಡೆಯುವ ಮಾರ್ಗವು ತೆರೆಯುತ್ತದೆ. ಶಿವನ ಆಶೀರ್ವಾದದಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. 3. kataka raashi. ಕರ್ಕಾಟಕ ರಾಶಿ ಕೂಡ ಶಿವನ ನೆಚ್ಚಿನ ರಾಶಿಚಕ್ರ ಚಿಹ್ನೆ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ. ಇದನ್ನು ಶಿವನು ತನ್ನ ತಲೆಯ ಮೇಲೆ ಧರಿಸಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಬಾರಿ ಮಹಾಶಿವರಾತ್ರಿಯಂದು ಶಿವಯೋಗದಲ್ಲಿ ಕರ್ಕಾಟಕ ರಾಶಿಚಕ್ರದ ಜನರು ವ್ಯವಹಾರದಲ್ಲಿ ಪ್ರಗತಿಯನ್ನು ಪಡೆಯುತ್ತಾರೆ. ಅಲ್ಲದೆ ಕರ್ಕಾಟಕ ರಾಶಿಚಕ್ರದ ಜನರ ಎಲ್ಲ ಆಸೆಗಳು ಈಡೇರುತ್ತವೆ. ಈ ಬಾರಿ ಮಹಾಶಿವರಾತ್ರಿಯಂದು ಕರ್ಕಾಟಕ ರಾಶಿಯವರ ಆದಾಯ ಹೆಚ್ಚಾಗುತ್ತದೆ. ಅಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲವು ಹೊಸ ಅವಕಾಶಗಳನ್ನು ಪಡೆಯಲು ಬಯಸುವವರು ಮಹಾಶಿವರಾತ್ರಿಯಂದು ಕೆಲವು ಉತ್ತಮ ಅವಕಾಶಗಳನ್ನು ಪಡೆಯಬಹುದು. ವಿದೇಶದಲ್ಲಿ ಶಿಕ್ಷಣ ಪಡೆಯುವ ಸಾಧ್ಯತೆಗಳು ಕೂಡ ಇವೆ. 4. ಧನುರ್ರಾಶಿ. ಶಿವನ ಇಷ್ಟದ ರಾಶಿಚಕ್ರ ಚಿಹ್ನೆಯಲ್ಲಿ ಧನುರಾಶಿಯು ಕೂಡ ಇದೆ. ವಾಸ್ತವವಾಗಿ ಧನುರಾಶಿಯು ಶಿವನ ಬಳಿ ಇರುವ ಪಿನಾಕ ಬಿಲ್ಲಿಗೆ ಸಂಬಂಧಿಸಿದೆ. ಅಂತಹ ಪರಿಸ್ಥಿತಿಯಲ್ಲಿ ಶಿವಯೋಗದಿಂದಾಗಿ ಈ ಬಾರಿ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಧನುರಾಶಿ ಚಕ್ರದ ಜನರು ಲಾಭ ಗಳಿಸಲು ಅನೇಕ ಉತ್ತಮ ಅವಕಾಶಗಳನ್ನು ಪಡೆಯಲಿದ್ದಾರೆ. ನೀವು ಎಲ್ಲ ಕಡೆಯಿಂದಲೂ ಬೆಂಬಲವನ್ನು ಪಡೆಯಲು ಪ್ರಾರಂಭಿಸುತ್ತೀರಿ. ಮತ್ತು ಈ ಸಮಯದಲ್ಲಿ ನೀವು ಕೆಲವು ಹೊಸ ಕೆಲಸಗಳನ್ನು ಸಹ ಪ್ರಾರಂಭಿಸಬಹುದು. ಹಣಕಾಸಿನ ವಿಷಯಗಳು ದೀರ್ಘಕಾಲದವರೆಗೆ ಸಿಲುಕಿಕೊಂಡಿದ್ದರೆ ಈ ಅವಧಿಯಲ್ಲಿ ಕೆಲಸಗಳು ಪೂರ್ಣಗೊಳ್ಳಲು ಪ್ರಾರಂಭವಾಗುತ್ತದೆ. 5. ಕುಂಭರಾಶಿ. ಶಿವನ ಅತ್ಯಂತ ನೆಚ್ಚಿನ ರಾಶಿಚಕ್ರಗಳಲ್ಲಿ ಕುಂಭವು ಒಂದು. ಕುಂಭರಾಶಿಯು ಶಿವನ ನೆಚ್ಚಿನ ರಾಶಿಯಾಗಿದೆ. ಏಕೆಂದರೆ ಗಂಗಾದೇವಿಯು ಕುಂಭರಾಶಿಯ ರೂಪದಲ್ಲಿ ಶಿವನ ಜಡೆಯ ಸುರುಳಿಯಲ್ಲಿ ವಾಸಿಸುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಬಾರಿ ಶಿವಯೋಗದ ಮಹಾಶಿವರಾತ್ರಿಯಂದು ಕುಂಭರಾಶಿ ಚಕ್ರದ ಜನರು ಆರ್ಥಿಕ ವಿಷಯಗಳಲ್ಲಿ 3 ಪಟ್ಟು ಹೆಚ್ಚಿನ ಲಾಭಗಳನ್ನು ಪಡೆಯುತ್ತಾರೆ. ನಿಮ್ಮ ಹಿರಿಯ ಸಹೋದರ ಸಹೋದರಿಯರಿಂದಲೂ ನೀವು ಪ್ರಯೋಜನಗಳನ್ನು ಪಡೆಯಬಹುದು. ಈ ರಾಶಿಚಕ್ರ ಚಿಹ್ನೆಯ ಉದ್ಯೋಗಿಗಳು ಸಂಬಳ ಹೆಚ್ಚಳ ಇತ್ಯಾದಿಗಳಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ನಿಮ್ಮ ಈ ಸಮಸ್ಯೆ ಕೊನೆಗೊಳ್ಳುತ್ತದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.